ಇಲ್ಲಿಗೆ ಬರಲಿಕ್ಕೆ ಮುಖ್ಯ ಕಾರಣ ಈ ಸಿನಿಮಾ ಈ ಸಿನಿಮಾ ಡೈರೆಕ್ಟರು ವರುಣ್ ವರುಣ್ ವಶಿಷ್ಠ. ಆ, ನಾವು ನಮ್ಮ ಸಿನಿಮಾ ಸಿಂಪಲ್ ಆಗಿ ಒಂದು ಸ್ಟೋರಿ ರಿಲೀಸ್ ಆದಾಗ ನಾನು ವರುಣ್ನ ಭೇಟಿ ಮಾಡಿದ್ದು ತುಮಕೂರಲ್ಲಿ. ಅವತ್ತಿಂದ ಇವತ್ತಿನವರೆಗೂ ಹತ್ತು ವರ್ಷ ಹತ್ತು ವರ್ಷದ ಮೇಲಾಗಿದೆ. In fact he hasn't changed a bit. ನಾನು ಅವತ್ತಿನ ದಿವಸ ಅವ್ರನ್ನ ನೋಡಿದಾಗ ಯಾವ ಸ್ಮೈಲ್ ಇತ್ತು, ಯಾವ ಒಂದು ಆ, ಒಳ್ಳೆ ಮುಗ್ಧ ಮನಸ್ಸಿನ ಮ್, ಒಬ್ಬ ವ್ಯಕ್ತಿನ ಮಾತಾಡ್ಸಿದ್ರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟೇ ಸಂತೋಷ ಇವತ್ತಿಗೂ ಆಗುತ್ತೆ. You haven't changed a bit. ಜೊತೆಗೆ ಅವತ್ತು ಅವನ ಕಣ್ಣಲ್ಲಿ ತುಂಬ ದೊಡ್ಡ ಕನಸಿಟ್ಕೊಂಡಿದ್ದ ಅವನು. ದೊಡ್ಡ ಸಿನಿಮಾ ಮಾಡಬೇಕು, ಡೈರೆಕ್ಟರ್ ಆಗಬೇಕು. ಪ್ರತಿ ಬಾರಿ ನಾನು ನಾನು ಭೇಟಿ ಮಾಡಿದಾಗ್ಲೂ ನಿನ್ನ ಕನಸು ನನಸು ಆಗೇ ಆಗುತ್ತೆ ವರುಣ್ ಅಂತ ಹೇಳ್ತಿದ್ದೆ. ಸೊ ಇವತ್ತು ವರುಣ್ ಸಿನಿಮಾನ ಟೀಸರ್ ಲಾಂಚಿಗೆ ನಾನು ಬಂದಿದ್ದೀನಿ ಅಂತಂದರೆ ತುಂಬ ಹೆಮ್ಮೆ ಆಗ್ತಿದೆ ನನಗೆ. Varun, all the very best. ಅದಕ್ಕೆ ಸರಿಯಾಗಿ ನಿನ್ನ ತಂದೆ ತಾಯಿ, ಆ, ನಿನ್ನ ಪತ್ನಿ, ಆಕೆಗೆ ನಿಜವಾಗ್ಲೂ ಆ, ಎಲ್ಲ ಕ್ರೆಡಿಟ್ ಹೋಗಬೇಕು. ಯಾಕೆಂತಂದ್ರೆ ಯೂಶಲಿ ಏನಾಗುತ್ತೆ, ಈ ಸಿನಿಮಾ ರಂಗದಲ್ಲಿ ಆ, ಸಿನಿಮಾನಲ್ಲೇ ಎಷ್ಟು ಮುಳುಗೋಗಿರ್ತಾರೆ ಹುಡುಗರು ಅಂತಂದ್ರೆ, ಆ, ತಂದೆ ತಾಯಿ ಆಸೆಗಳಿರಬಹುದು ಅಥವಾ ಅವರ ಕರಿಯರ್ ಬೇರೆ ಆ, ಯಾವುದೇ ಫೀಲ್ಡಲ್ಲಿ ಮಾಡಬೇಕು ಅಂತಿದ್ರೆ ಅದನ್ನೆಲ್ಲ ಬಿಟ್ಟು ಮದುವೆ ಮಾಡ್ಕೊಳ್ದಿರನೆ, it's a very different life. So ಆ ಹಾ ಆ- ಆ ಥರ ನಾನು ಎಲ್ಲಿ ವರುಣ ಹಾ- ಹಾಗಾಗ್ಬಿಡ್ತಾನೋ ಅಂತ ಅನ್ಕೊಂಡಿದ್ದೆ. ಎಂಥದೂ ಇಲ್ಲ. ತಂದೆ ತಾಯಿಗೆ ಏನೇನು ಬೇಕು ಎಲ್ಲವನ್ನೂ ನಿಭಾಯಿಸ್ತಾ ಆ ಒಂದು ಜವಾಬ್ದಾರಿನ ಹೊತ್ಕೊಂಡು, ಆ, ಜೊತೆಗೆ ಮದುವೆ ಆದ, ಮದುವೆಗೆ ಹೋಗಿದ್ದೆ. ಅದಾದ್ಮೇಲೆ ಇಬ್ಬರು ಮಕ್ಕಳು ಅಂತ ವಿಷಯ ಬಂತು, ತುಂಬ ಸಂತೋಷವಾಯಿತು. ತನ್ನ ರೆಸ್ಪಾನ್ಸಿಬಿಲಿಟಿಗೆ ಯಾವುದೇ ರೀತಿ ಕುಂದು ಕೊರತೆ ಬರ್ದಿರೋ ಹಾಗೆ ಮಾಡಿಕೊಂಡು ಜೀವನನ ನಡೆಸ್ಕೊಂಡು ಎಲ್ರಿಗೂ ಮಾದರಿಯಾಗಿದ್ಕೊಂಡು ತನ್ನ ಕನಸನ್ನು ಸಹ ಬಿಡದಿರೇನೆ ಕನಸಿನ ಹಿಂದೆ, ಆ, ಏನೋ ಹೇಳ್ತಾರಲ್ಲ, ಆ, ಯಾವತ್ತಿದ್ರೂ ಕನಸನ್ನ ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು ನಮ್ಮ ಜೀವನದಲ್ಲಿ ಅಂತ. ಸೊ ಕನಸಿನ ಹಿಂದೆ ಆ, ಓಡಿ ಅದನ್ನು ಸಾಧಿಸಿ ಇವತ್ತಿನ ದಿವಸ ಎಲ್ರಿಗೂ ಹೆಮ್ಮೆಯನ್ನ ಮ್, ಒಂಥರ ಮೂಡಿಸಿದ್ದಿ, ಇಡೀ ಫ್ಯಾಮಿಲಿಗೆ ಹಾಗೂ ನಮ್ಮೆಲ್ಲರಿಗೂ. ಒಳ್ಳೇದಾಗ್ಲಿ ವರುಣ್. ಜೊತೆಗೆ
ಬೆಳವಾಡಿ ಅವರು ಬಂದವ್ರೆ, ಅವ್ರಿಗೂ ಕಂಗ್ರ್ಯಾಟ್ಸ್ ಮ್ಯಾಮ್ ಅಂತ ಹೇಳ್ತಾ, ಆ, ನನಗೆ ಪಿ ಆರ್ ರಜನಿ ನಿಮ್ಮನ್ನ ನಿಮ್ಮ ಮುಂದೆ ಕರ್ಕೊಂಬಂದ ರಜನಿಕಾಂತ್, ಪಿ ಆರ್ ರಜನಿಕಾಂತ್ ನಿಮ್ಮ ಮುಂದೆ ಕರ್ಕೊಂಬಂದಿದ್ದಾರೆ. ಆ್ಯಂಡ್ ಈ ನನಗೆ ಭಾಳ ಖುಷಿಯಾಗಿರೋದು ಏನಂದರೆ ವಲ್ಗ್ಯಾರಿಟಿ ಇರಲಿಲ್ಲ.
ವಲ್ಗಾರಿಟಿ ಎಲ್ಲಿಲ್ವೋ ನಮ್ಮ ಸಂಸ್ಕೃತಿ ಸಂಪ್ರದಾಯ ಅಲ್ಲಿರುತ್ತೆ. ಆ್ಯಂಡ್ ಜನ ಕೂಡ ಅದನ್ನು ನೋಡಿ ಖುಷಿ ಪಡ್ತಾರೆ. ಈ ಟೀಮ್ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತು ಮುಗಿಸ್ತಿದ್ದೀನಿ.
Thank you sir, thank you, thank you. Yes sir, ಚಿತ್ರತಂಡವನ್ನ ವೇದಿಕೆ ಮೇಲೆ ಕರೀತಾ ಹೋಗೋಣ. ಮೊದಲಿಗೆ.
ಮಗು ನಮ್ಮದು ಇವತ್ತು ಟೀಸರ್ ರಿಲೀಸ್ನ ಈ ಸಂದರ್ಭದಲ್ಲಿ ಮಾಧ್ಯಮದ ಎಲ್ಲ ಮಿತ್ರರಿಗೂ, ಈ ಸಿನಿಮಾದಲ್ಲಿ ಶುರುವಿನಿಂದ ಇದುವರೆಗೆ ನಿರಂತರವಾಗಿ ವಿದೌಟ್ ರೆಸ್ಟ್ ಕೆಲಸ ಮಾಡಿದ ಎಲ್ಲ ನಮ್ಮ ಆರ್ಟಿಸ್ಟ್ಗಳಿಗೆ ನಾನು ಹೊಸ ವರ್ಷ ಶುಭಾಶಯ. ಅವರಿಗೆ ಮುಂಬರುವ ದಿನಗಳಲ್ಲಿ ಯಶಸ್ಸು ಆಗಲಿ ಎನ್ನುವ ಒಂದು ಆಶೀರ್ವಾದ ಮಾಡಿ ನಿಮ್ಮ ಈ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ. ಒಂದು ನಾಲ್ಕು ವರ್ಷದ ಹಿಂದೆ ವರುಣ್ರವರು ನನ್ನ ಮಗನನ್ನು ಮೀಟಾಗಿ ಊರಿಗೆ ಬಂದರು. ಆವಾಗ ನಾನು ವೆಕೇಶನ್ನಲ್ಲಿದ್ದೆ. ಊರಿನಲ್ಲಿ ಬಂದು ಏನೋ ಒಂದು ಕ್ಯಾಮರಾ ತಗೊಂಡು ಬಂದಿದ್ರು, ಸಣ್ಣದು, ದೊಡ್ಡದೇನು ನಿಮ್ಮದು ಇಷ್ಟದು ಹೈ ಎಂಡ್ ಅಲ್ಲ, ಏನೋ ಒಂದು ಪಿಕ್ಚರ್ ಮಾಡಿ ನನ್ನನ್ನು ಸಹ ಅದರಲ್ಲಿ ನಮ್ಮ ಒಂದು ತೋಟದ ಮನೆಯಲ್ಲಿ ಇದು ಮಾಡಿ, ಕಾಣದ ಊರಿನಲ್ಲಿ ಒಂದು ಕತೆ ಅಂಥೇಳಿ ಅದಕ್ಕೊಂದು ಇದು ಕೊಟ್ಟು ತುಂಬ ಸಂತೋಷ ಆಯಿತು. ಮತ್ತು ಅವರು ಅವರ ಹೀರೋಯಿನ್ ಹೇಳಿದ ಹಾಗೆ ಒಳ್ಳೆ ಹುಡುಗ, ಮುಗ್ಧ ಮನಸ್ಸು, ಪಾಪದವನು, ಏನೋ ಒಂದು ಮಾಡ್ಬೇಕಂತಿದೆ ಅವನಿಗೆ. ನಾನು ಅದನ್ನು ನನ್ನ ಮಗನ ಮುಖಾಂತರ ಯಾಕೆ ಮಾಡ್ಲಿಕ್ಕೆ ಕೂಡ್ದು? ನನ್ನ ಮಗನಿಗೆ ಮುಂಚೆಯಿಂದ ಕಾಲೇಜಿಗೆ ಹೋಗುವಾಗ ಅದು ನನಗೆ ಸಹ ಇತ್ತು. ಇವನು ಕಾಲೇಜ್ ಲೈಫ್ನಲ್ಲಿ ಸಹ ಡ್ರಾಮಾ ಎಲ್ಲ ಆ್ಯಕ್ಟ್ ಎಲ್ಲ ಮಾಡುವಂಥದ್ದೆಲ್ಲ ಇದಿತ್ತು. ಅದಕ್ಕಾಗಿ ನಾನು ಆ ದಿವಸನೇ ಡಿಸೈಡ್ ಮಾಡಿದೆ ಏನಾದರೂ ಒಂದು ಮಾಡುವ ಅಂತ. ಮತ್ತು ಈ ಕನ್ನಡದ ಬಗ್ಗೆ ನಾನೊಂದು ಮೂವತ್ತೈದು ವರ್ಷ ವಿದೇಶದಲ್ಲಿದ್ದೆ. ನಾನು ಎಲ್ಲಿದ್ದೆ ಅಲ್ಲಿ ತುಳು ಸಂಘ ಮಾಡಲಿಲ್ಲ, ನಾನು ತುಳುವನು. ಕನ್ನಡ ಸಂಘ, ಕರ್ನಾಟಕ ಸಂಘ ಮತ್ತು ಅನಿವಾಸಿ ಭಾರತೀಯರಿಗಾಗಿ first N R I forum founder ನಾನು, with registered with cooperative act ಇದರಲ್ಲಿ Karnataka N R I forum ಅನ್ನು ಮಾಡಿ, ಅಲ್ಲಿ ಯಾರಿಗೆ ಆಕ್ಸಿಡೆಂಟ್ ಆಗ್ತದೆ, ತೀರಿ ಹೋಗ್ತಾರೆ, ಜಾಬ್ ಇಲ್ಲ, ಎಷ್ಟೋ ಅನಾಥ ಮಕ್ಕಳನ್ನು ಅಡಾಪ್ಟ್ ಮಾಡುವಂಥದ್ದು ಇದೆಲ್ಲ ಮಾಡ್ತಾಯಿತ್ತು. ಅಲ್ಲಿಂದ ನನ್ನ ಜಾಬ್ ಒಂದು ಮೂವತ್ತು ಮೂವತ್ತೈದು ವರ್ಷ ಜಾಬ್ನಲ್ಲಿದ್ದೆ. ಅನಂತರ ಈಗ ವಿದೇಶದಲ್ಲಿ ಉದ್ಯಮಿಯಾಗಿದ್ದೇನೆ. ಈ ಸಿನಿಮಾಕ್ಕೆ ನಾಲ್ಕು ವರ್ಷ ಆಯಿತು ಶೂಟಿಂಗ್ ಸ್ಟಾರ್ಟ್ ಆಗಿ. ಮಗನೂ ಅಲ್ಲಿರುವುದು, ನಾನು ಅಲ್ಲಿರುವುದು. ಮೂರು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಬರುವುದು, ಶೂಟಿಂಗ್ ಮಾಡಿ ಪಿಕ್ಚರ್ ಮಾಡ್ತಾ ಇತ್ತು. ಮಾಧ್ಯಮದ ಮಿತ್ರರಿಗೆ ನಾನು ಹೇಳುವಂಥದ್ದು, ಟ್ರೈಲರ್ ನೋಡಿದ್ರಿ ನೀವು, ಟೀಸರ್ ನೋಡಿದ್ರಿ, ಬೆಸ್ಟ್. ನಮಗೆ ಕಾನ್ಫಿಡೆನ್ಸ್ ಇದೆ. ಇನ್ನು ನೀವು ಜನರಿಗೆ ಮುಟ್ಟಿಸ್ಬೇಕು.
ಕಾಲೇಜ್ ಡೇಸಲ್ಲಿ ನಾನು ಮಾಡ್ತಿರ್ಬೇಕಾದ್ರೆ ಅದು ಝೀರೋ ಬಜೆಟ್ ಆಗ್ತಿತ್ತು. ನಮ್ಮ ಹತ್ರ ಆ, ಏನು ಬಜೆಟ್ ಅಂತ ಇರಲಿಲ್ಲ, ಪ್ರೊಡಕ್ಷನ್ ಅಂತ ಏನೂ ಇರಲಿಲ್ಲ. ಬಟ್ ಅದನ್ನ ಗುರ್ತ್ ಅದನ್ನ ಆ ಪ್ರಯತ್ನಗಳನ್ನ ಸೌದಿ ಅರೇಬಿಯಾದಲ್ಲಿ ಇದ್ರೂ ಸಚಿನ್ ಸರ್ ಅದನ್ನ ಗುರ್ತಿಡ್ದು ಪರಿಚಯ ನಮಗೆ ಆಗಿದೆ ಫೇಸ್ಬುಕ್ ಮುಖಾಂತರ. ಬಟ್ ಅಲ್ಲಿಂದ ಒಂದು ಬ್ರದರ್ಹುಡ್ ಇಂದ ಶುರುವಾಗಿದ್ದು. ಏನೋ ವಿಚಾರಕ್ಕೆ ಸರ್ ಹೇಳ್ದಂಗೆ ಉಡುಪಿಗೆ ಹೋದಾಗ ಒಂದು ಕ್ಯಾಮ್ರಾ ಸಿಕ್ಕಿದ್ದಕ್ಕೆ ಅಲ್ಲೂ ಕೂಡ ಒಂದು ಝೀರೋ ಬಜೆಟ್ ಒಂದ್ ಒಂದು ಟ್ವೆಲ್ವ್ ಫೋರ್ಟೀನ್ ಅವರ್ಸ್ ಅಲ್ಲಿ ಒಂದು ಶಾರ್ಟ್ ಫಿಲಮ್ ಮಾಡಿ ನಮ್ ನಮ್ ರೆಫರೆನ್ಸ್ಗೆ ಅಂತ ನೋಡ್ಕೊಂಡ್ವಿ. ಅವತ್ತು ಇವರ ಸಪೋರ್ಟಿಂದಾನೆ ಕೂಡ ನಮ್ಗದು ರಿಲಯನ್ಸ್ ಅಲ್ಲಿ ರೀಜನ್ ಅಲ್ಲಿ ರಿಲೀಸ್ ಆಯ್ತು. ಆ ಥರ ಆ, ಇವತ್ತು ಇಂಥದ್ದೊಂದು ದೇವನೊಬ್ಬ ಜಾದೂಗಾರ ಮಾಡಬೇಕು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನನ್ನ ದೊಡ್ಡ ಕನಸು. ನಂಗೊಂದು ತಾಯಿ ಇದ್ದಂಗೆ ಇದು. ಇದಕ್ಕೆ ಫಸ್ಟ್ ನನಗೆ ಈ ಜಾಗದಲ್ಲಿ ನಿಂತ್ಕೊಳ್ಳೋಕೆ ಚಾನ್ಸ್ ಕೊಟ್ಟಿದಂಥ ಆ, ಬಾಲಕೃಷ್ಣ ಸ ಬಾಲಕೃಷ್ಣ ಸರ್ ಮತ್ತೆ ಸಚಿನ್ ಸರ್ಗೆ ಒಂದು ದೊಡ್ಡ thanks ಹೇಳ್ತೇನೆ. ಅವ್ರಿಲ್ದಲೇ ಇದ್ರೆ ಇದನ್ನ ಕಲ್ಪನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಮೇಡಮ್ ಹೇಳ್ದಂಗೆ ಆ, ಈ ತರ ಒಂದು ಮನಸ್ಸು ಇರಬೇಕು, ಒಳ್ಳೆ ಆ, ಕಲ್ಪನೆ ಕಾಣೋರ್ಗೆ ಅಥವಾ ಒಂದು ಚಾನ್ಸ್ ಅಂತ ಕೊಡ್ಬೇಕು. ಚಾನ್ಸ್ ಕೊಟ್ಮೇಲೆ ಏನ್ ಮಾಡಬಹುದು ಅನ್ನೋದು ಒಂದು ಪ್ರಯತ್ನದಲ್ಲಿ ಸ- ಸಫಲ ಆಗೋಕೆ ಗೊತ್ತಾಗೋದು. ಅಂಡ್ ನಾನು ಕೆಲಸ ಮಾಡಿರೋ ಅಷ್ಟು ಜನ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಆರ್ಟಿಸ್ಟ್ ಇರ್ತಾರಲ್ಲ, ನನಗೆ ದೇವರು ವರ ಕೊಟ್ಟಂಗೆ ಆಯಿತು. ಫಸ್ಟ್ ಆಫ್ ಆಲ್ ಸಚಿನ್ ಸರ್ನು ಫಸ್ಟ್ ಭೇಟಿ ಮಾಡಿದಾಗ ನನಗೆ ಅವ್ರ ಆಕ್ಟಿಂಗ್ ಸ್ಕಿಲ್ಸ್ ಬಗ್ಗೆ ಗೊತ್ತಿರಲಿಲ್ಲ. ಯಾವತ್ತು ನಾನು ಶಾರ್ಟ್ ಫಿಲಮ್ ನೋಡೋದು ಅವತ್ತೇ ಅನ್ಕೊಂಡೆ, ಇಲ್ಲ ಇವ್ರು ತುಂಬಾ ತುಂಬಾ ದೊಡ್ಡ ಕಲಾವಿದ ಆಗೋ ಪ್ರತಿಯೊಂದು ಲಕ್ಷಣ ಇದೆ ಅಂತ. ನಂಗೆ ಅದು ತುಂಬಾ ಖುಷಿ ಆಗಿತ್ತು ಫಸ್ಟ್. ಯಾಕಂದ್ರೆ ಫಸ್ಟ್ ಬೇಸ್ಮೆಂಟ್ ಸ್ಟ್ರಾಂಗ್ ಆಗಿರ್ಬೇಕು, ಅದರಲ್ಲಿ ನಂಬರ್ ಒನ್ ಆಗಿ ನಿಂತ್ಕೊಂಡ್ರು. ಆಮೇಲೆ ಸಿನಿಮಾಕ್ಕೆ ಯಾವತ್ತು ಇಂಥದ್ದು ಕೊಂದು ಕೊರತೆ ಮಾಡ್ದಲೆ ಯಾವತ್ತು ನನ್ನ ಸಿನಿಮಾದಲ್ಲಂತೂ ಪ್ರೊಡಕ್ಷನ್ ಇಂದ ಒಂದು ದಿವಸಕ್ಕೂ ಒಂದು ಕ್ಷಣಕ್ಕೂ ನಮ್ಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ. ಕೇಳಿದಕ್ಕಿಂತ ಇನ್ನೂ ಹೆಚ್ಚಾಗಿ ಮಾಡು, ಚೆನ್ನಾಗಿ ಬರ್ಬೇಕಷ್ಟೇ, ಸಿನಿಮಾ ಜನ ಆಚೆಯಿಂದ ಬಂದು ನೋಡ್ಬೇಕಾದ್ರೆ ಸೂಪರ್ ಆಗಿದೆ ಅಂತ ಹೇಳೋದು ಸಾಕು ಅನ್ನೋಷ್ಟು ಉದಾರ ಮನ್ಸಿರುವಂಥ ಪ್ರೊಡಕ್ಷನ್ ಹೌಸಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು ನಂಗೆ ತುಂಬ thank you. And Sudha Belwadi madam ತುಂಬ ದೊಡ್ಡ ಇಂಪಾರ್ಟೆಂಟ್ ರೋಲ್ ಇದೆ. ಆ, ಇದ್ರದ್ದು ನೆಕ್ಸ್ಟ್ ಏನೇ ಪ್ಲ್ಯಾನ್ ಇದ್ರು ಮೇಡಮ್ದು ತುಂಬ ದೊಡ್ಡ <laughs> ಜವಾಬ್ದಾರಿ ಇದೆ. ನಮ್ಮ ಹೀರೋಗೂ ಅವ್ರಿಗೂ ಒಂದು ಟಗ್ ಆಫ್ ಆಗೋದು ಎಲ್ಲ ಸಾಧ್ಯತೆಗಳಿದೆ. ಅವರು ಅವರು ಅಷ್ಟೇ, ಆ, ಅಂತ ಹಿರಿಯರ ಕಲಾವಿದ ಹತ್ರ ಹೋಗಿ ಹಿಂಗ್ ಕೇಳ್ಕೊಂಡಾಗ ಖಂಡಿತ ಮಾಡ್ಕೊಡ್ತೀನಿ, ಆ, ಒಳ್ಳೆ ಟೀಮ್ ಕಟ್ಟಿದ್ದೀರಾ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. And Priya madam just outstanding. <laughs> ಒಳ್ಳೆ ಇಡೀ ಸಿನಿಮಾದಲ್ಲಿ ಕಾಂಪಿಟೇಷನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಸಿನಿಮಾ ನೀವು ನೋಡ್ದೆ ನಿಮ್ಗೊಂದು ಅನ್ಸುತ್ತೆ, ಪ್ರತಿಯೊಬ್ಬ ನಟ ಪ್ರತಿಯೊಬ್ಬ ನಟಿ ಕೂಡ ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಅದು ಒಬ್ಬ ನಿರ್ದೇಶಕ ನಂಗೆ ನಂಗೆ ಸಿಕ್ಕಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಇದರಲ್ಲಿ ನನ್ನ ಕೆಲಸನ ನಮ್ಮ ಟೆಕ್ನಿಕಲ್ ಕೆಲಸಗಳನ್ನ ಸ್ಟ್ರಾಂಗ್ ಆಗಿ ಮಾಡಕ್ಕೆ ಇಷ್ಟಪಡ್ತೀನಿ, because ಎಲ್ಲರೂ ಕೊಟ್ಟಿದ್ದಾರೆ. ಆ್ಯಂಡ್ ಮಂಜುನಾಥ್ ಸರ್ ಅಂತ.
And happy new year. ನಾನು ಹೇಳಕ್ಕೆ ಏನು ಮನ್ಸು ಪಡ್ತೀನಿ ಅಂತಂದರೆ, ವರುಣ್ ನನಗೆ ಅರೌಂಡ್ ಹದಿನೈದು ವರ್ಷದಿಂದ ಪರಿಚಯ. ಆ್ಯಸ್ he told, ಫೇಸ್ಬುಕ್ಕಲ್ಲಿ ನಾವು ಮೀಟ್ ಆಗಿರೋದು. ಚಿಕ್ಕ ಹುಡುಗ ನಾನು ಆ್ಯಕ್ಚುಲಿ ಕನ್ಸ್ಕೊಂಡಿದ್ದು I want to be an actor.
ಕಾರಣಾಂತರ ಆಪರ್ಚುನಿಟಿ ಸಿಕ್ಕಿಲ್ಲ. ಸೊ ಆ ಥರ ಇತ್ತು. ಆವಾಗ ನಾನು ಓಕೆ, ಈ ಹುಡುಗನಾದರೂ ಬೆಳೀಲಿ ಅಂತ ಅನ್ನೋದಕ್ಕೆ I started giving him background support. ಯಾವಾಗ ಊರಿಗೆ ಬಂದು when we did the short film, ಆವಾಗಲೂ as he told, I realise I can act even now. So ನಾನು ಅದನ್ನು ಡಿಸ್ಕಸ್ ಮಾಡಿದೆ and he had a beautiful story actually. ಇದನ್ನು ಆ್ಯಸ್ ಎಲ್ಲರೂ ಹೇಳಿದಂಗೆ ಮುಗ್ಧ ಅಂತ ಅಂತೀರಲ್ಲ, ಅವನ ಆ ಸ್ಟೋರಿನ ಆ್ಯಕ್ಚುಲಿ ಬರ್ದಿರೋದೇ ನನ್ನ ಪರ್ಸ್ನಾಲಿಟಿ ನೋಡಿ. ಯಾಕಂದರೆ ನಾನು ಆವಾಗ ಇದ್ದಿದ್ದು ನನ್ನ ಗೆಟಪ್ಪು ಆ ಥರ ಇತ್ತು. So he was happy and he said, ಅಣ್ಣ ರಾ ಲುಕ್ ಇದೆ, ಮಾಡಿಬಿಡೋಣ ಅಂತ. So I said okay. Daddy ಹತ್ರ ಮಾತಾಡಿದೆ, ಡ್ಯಾಡಿನೂ ಒಪ್ಕೊಂಡ್ರು, ಮಾಡೋಣ ಅಂತ ಇತ್ತು. ಆ್ಯಂಡ್ ನಿಜ ಹೇಳಬೇಕಂತಂದರೆ the cast the cast it's like as he told competition ಇತ್ತು. And for me it is a new movie. ಆದರೆ ಇವರು ಇವ್ರ ಮುಂದೆ ಎಲ್ಲ ನಟ್ಸೋದು ಬೇಕಂತಂದರೆ you know guts ಬೇಕು. I gathered it and I did it. So ಇನ್ನು ಪ್ರೇಕ್ಷಕರ ಕೈಲಿರುತ್ತೆ. ಸಿನಿಮಾ ಬಂದಾಗ ದಯವಿಟ್ಟು, ಕನ್ನಡ ಸಿನಿಮಾ ಮಾಡಿದ್ದೀವಿ, ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಮೂರು ವರ್ಷ ತಗೊಂಡು. ಸೊ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ, ಹೊಸಬ್ರನ್ನ ಹಳಬ್ರನ್ನ ಎಲ್ಲರನ್ನೂ ಪ್ರೋತ್ಸಾಹಿಸಿ, ಆ, ಕನ್ನಡ ಇಂಡಸ್ಟ್ರಿನ ಗೆಲ್ಲಿಸಿ ದಯವಿಟ್ಟು. ಯಾಕಂದರೆ ಇವಾಗ ನಾವು ನೋಡ್ತಿರೋದು ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳು ಕಿತ್ಕೊಂಡು ಹೋಗ್ತಾ ಇದೆ. ಆದರೆ ನಮ್ಮ ಕನ್ನಡ ಸಿನಿಮಾ ಅಂದ ತಕ್ಷಣನೇ ಜನರು ಥಿಯೇಟರಿಗೆ ಬರಲ್ಲ, ಓ ಟಿ ಟಿಗೆ ಬರಕ್ಕೆ ಕಾಯ್ತಾ ಇದ್ದಾರೆ. ಸೊ ಈ ಥರ ಇರೋದ್ರಿಂದ ನಮ್ಮ ಇಂಡಸ್ಟ್ರಿ ಎಲ್ಲೋ ಸಾಯ್ತಾ ಇದೆ ಅಂತ ಅನ್ನೋದು ನನಗೆ ಭಯ ಇದೆ ಆ್ಯಕ್ಚುಲಿ. ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಅಷ್ಟೇ. Thank you very much.
ನೀವು ಆ್ಯಕ್ಟಿಂಗ್ ಏನೋ ಕಲ್ತಿದ್ರಾ?
ಏನು ಸರ್?
ಆ್ಯಕ್ಟಿಂಗ್ ಏನೋ ಕಲ್ತಿದ್ರಾ ಅಥವಾ?
ಇಲ್ಲ ಸರ್, ಚಿಕ್ಕ ವಯಸ್ಸಿಂದ ನಾನು.
ಮೊದಲನೇದಾಗಿ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಆ, ಗೊತ್ತಿಲ್ಲ, ಪಾತ್ರದ ಬಗ್ಗೆ ಪೂರ್ತಿಯಾಗಿ ಹೇಳ್ಬ ಬೇಡ ಅಂತ ಹೇಳ್ಬಿಟ್ರು ಬಂದ ತಕ್ಷಣ, ಪಾತ್ರದ ಬಗ್ಗೆ ಎಲ್ಲೂ ಬಿಟ್ಕೊಡ್ಬೇಡಿ ಅಂತ. ಆದರೆ ಈ ಕತೆ ಒಂದು ವಿಭಿನ್ನವಾದ ಕತೆ ಆ, ಆ, ಅಂತ ಅನ್ನಿಸ್ತು ನನಗೆ. ಮೊದಲು ಕತೆ ಹೇಳ್ದಾಗಲೇ ಸರ್ಗೆ ನಾನು ಆಶ್ಚರ್ಯವಾಗಿ ನೋಡ್ತಿದ್ದೆ, ಈ ಒಂದು ಪಾತ್ರನ ಅಂತ ಹೇಳಿ. ಯಾಕಂದ್ರೆ ಮುಂಚೆ ನಾನು ಮಾಡಿರೋ ಅಷ್ಟು ಪಾತ್ರಗಳಲ್ಲಿ ಇದು ಒಂದು ವಿಭಿನ್ನತೆ ಹೊಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ತುಂಬಾ ಇಷ್ಟ ಆಯಿತು. ನನ್ನ ಕೋ ಆಕ್ಟರ್ ಮಂಜು ಸರ್ ಆಗಿರ್ಬೋದು, ಆಮೇಲೆ ಡೈರೆಕ್ಟರ್ ಆಗಿರ್ಬೋದು, ಸಿನಿಮಾಟೋಗ್ರಫರ್ ಆಗಿರ್ಬೋದು ಸಚಿನ್ ಸರ್, ಎಲ್ಲರೂ ತುಂಬಾ ಕೋಆಪರೇಟಿವ್ ಆಗಿ ಎಲ್ಲರೂ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದೀವಿ. ಎಲ್ಲ ಹಾರ್ಡ್ ವರ್ಕರ್ ಇದ್ದಾರೆ ನಮ್ಮ ಟೀಮಲ್ಲಿ. ಸೊ ಎಲ್ರಿಗೂ ಒಳ್ಳೇದಾಗಬೇಕು, ಸಿನಿಮಾ ಗೆಲ್ಲಬೇಕು. All the very best to the team. Thank you.
ಏನು ನಿಮ್ಮ ಪಾತ್ರ ಏನು ಶೇಡ್ಸ್ ಏನೋ ಇದೆಯಾ?
ಮುದ್ದಾಗಿರೋ ಕ್ಯಾರೆಕ್ಟರು, ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಈ ಈ ಒಂದು ಪಾತ್ರ ಈ ತರ ತಿರುವು ತಗೊಳುತ್ತೆ ಅಂತ. ಆ ತರ ಒಂದು ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ ಇಟ್ಟಿದ್ದಾರೆ ಇದರಲ್ಲಿ. ಸೊ ಅದನ್ನ ಅದನ್ನ ಹೇಳ್ಬಿಟ್ರೆ ಕತೆ ಪೂರ್ತಿ ಬಿಟ್ಕೊಟ್ಟಂಗ್ ಆಗುತ್ತೆ ಅಂತ ಹೇಳಿ ಅದ ಹೇಳಲ್ಲ. Thank you.
ಇಷ್ಟ ಆಯಿತು. ಇವಾಗ ಯಾವ್ಯಾವ ಥರದೋ ಟೈಟಲ್ಸ್ ಬರುತ್ತೆ, ಅದರಲ್ಲಿ ಈ ಒಂದು ದೇವನು ದೇವನೊಬ್ಬ ಜಾದೂಗಾರ ಅಂತ ನಿಜವಾಗ್ಲೂ ಇದು ಅರ್ಥಪೂರ್ಣವಾದ ಟೈಟಲು. ಎಷ್ಟೋ ಸತಿ ನಾವು ಟೈಟಲ್ ನೋಡಿ ಸಿನಿಮಾ ನೋಡಬೇಕು ಅಂತ ಅನ್ಸುತ್ತೆ, ಆ ಥರ ಒಂದು ಟೈಟಲ್ ಇಟ್ಟಿದ್ದಾರೆ. So congrats to the team for that. ಆಮೇಲೆ ವರುಣ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಸಿನ್ಸಿಯರ್ ಆಗಿ, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅಂದರೆ ಎಲ್ಲ ಅಟೆನ್ಷನ್ ಟು ಡೀಟೇಲ್, ಎಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ಅವರು ಸೀರಿಯಸ್ ಆಗಿ ವರ್ಕ್ ಮಾಡಿ ಮಾಡಿದ್ದಾರೆ, ಪ್ಯಾಷನೇಟ್ ಆಗಿ ಮಾಡಿದ್ದಾರೆ. ಸೊ ಇಂಥ ಒಬ್ಬ ಚಿಕ್ಕ ಹುಡುಗಂಗೆ, ಚಿಕ್ಕ ಹುಡುಗ ಥರನೇ ಇದ್ದಾರೆ ಅವ್ರು, ನಂಗೆ ಗೊತ್ತಿಲ್ಲ ಅವ್ರ ವಯಸ್ಸು. ಸೊ ಅದಕ್ಕೆ ಇವ್ರು ಸಪೋರ್ಟ್ ಆಗಿ ಬಂದಿದ್ದಾರೆ. ಸೌದಿ ಅರೇಬಿಯಾ ಅರೇಬಿಯಾಯಿಂದ ಕನ್ನಡ ಸಿನಿಮಾಕ್ಕೋಸ್ಕರ ಇಷ್ಟು ಕಷ್ಟಪಟ್ಟು ಹಣ ಹಾಕಿ ಮಗನ್ನು ಮುಂದೆ ತಂದು ಪ್ರೋತ್ಸಾಹ ಮಾಡಿದ್ದಾರೆ. ಸೊ ಇವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು. ಯಾಕೆಂದ್ರೆ ಅಲ್ಲಿಟ್ಕೊಂಡು ಇಲ್ಲಿ ಸಿನಿಮಾ ಮಾಡೋದು ತುಂಬಾ ಕಷ್ಟ. ಇಲ್ಲಿರೋರೇ ಸುಮಾರು ದಿವಸ ತಗೋತಾರೆ ಒಂದು ಸಿನಿಮಾ ಕಂಪ್ಲೀಟ್ ಮಾಡೋಕ್ಕೆ. ಅಂಥದ್ರಲ್ಲಿ ಅಲ್ಲಿಂದ ಬಂದು ಇಲ್ಲಿ ಮಾಡಬೇಕು ಅಂತ ಒಂದು ಉತ್ಸಾಹ ಇಟ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಮೀಡಿಯಾದವ್ರು ಎಲ್ಲರೂ ಪ್ರೋತ್ಸಾಹ ಮಾಡಬೇಕು. ಹಾಗೆ ನನ್ನ ಪಾತ್ರ ಬಗ್ಗೆ ಹೇಳಬೇಕು ಅಂದರೆ ನನಗೆ ಇದರಲ್ಲಿ ಒಂದು ವಿಭಿನ್ನ ಪಾತ್ರ ಇದೆ. ಹೇಳ್ಬೋದಾ? ನಾನು ಸಿ ಎಂ ರೋಲ್ ಮಾಡ್ತಾ ಇದ್ದೀನಿ, ಇದರಲ್ಲಿ ಮಾಡಿದ್ದೀನಿ. So it's a new role for me and new dimension to my character, I mean to my personality. So ಮುಂದೆನೂ ಇಂಥ ರೋಲ್ಗಳು ಬಂದರೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಒಂದೇ ಥರ ಅಮ್ಮ ಮಾಡಿ ಸುಸ್ತಾಗಿದ್ದೀನಿ. So thanks Varun for that and thank you Sachin.
Unique C M role ನನಗೆ ಇಂಥ ಸಿಗಲಿಲ್ಲ.
ಆಮೇಲೆ.